ನೇತಾಜಿ ಸೇವಾ ಸಂಘ ಹಾಗೂ ಅಭಿನಯ ಸಿಂಹ ವಿಷ್ಣುವರ್ಧನ್ ಅಭಿಮಾನಿ ಸಂಘದ ಅಧ್ಯಕ್ಷರಾದ ಎಚ್ ಎಂ ಆರ್ ಬಾಬು ಹಾಗೂ ಮುರುಗನ್ ರಾಜಣ್ಣ ಆಲಿಮಣ್ಣರವರ ನೇತೃತ್ವದಲ್ಲಿ ಸಾಹಸಸಿಂಹ ವಿಷ್ಣುವರ್ಧನ್ ರವರ ಜನ್ಮದಿನದ ಪ್ರಯುಕ್ತ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿ ಸಾರ್ವಜನಿಕರಿಗೆ ಸಿಹಿ ವಿತರಣೆ ಹಾಗೂ ಅನ್ನ ಸಂತರ್ಪಣೆಯನ್ನು ನೆರವೇರಿಸುವ ಮುಖೇನ ಕಲಾವಿದ ಸಾಹಸಸಿಂಹ ವಿಷ್ಣುವರ್ಧನ್ ರವರ ಸೇವೆಯನ್ನು ಗೌರವಿಸಲಾಯಿತು.
ಅವ್ರು ಬಿಟ್ಟೋಗಿರೋ ದಾರಿ, ಅವ್ರು ಕಳ್ಸ್ಕೊಟ್ಟಿದ್ದು ರೀತಿ, ಬದುಕಬೇಕಾಗಿದ್ದು ಹೆಂಗೆ ಅಂತ ಜನಕ್ಕೆ, ಸಮಾಜ, ಈ ಸಮಾಜಕ್ಕೆ ನಾವೇನು ಕೊಡುಗೆ ಕೊಡ್ಬೋದು ಅನ್ನೋದನ್ನ ಅವ್ರು ನಮ್ಗೆ ಹೇಳ್ಕೊಟ್ಟು ಹೋಗ್ಬಿಟ್ಟಿದಾರಲ್ಲ. ನಾವೇನು ನಾವೇನೂ ಮಾಡ್ತಾ ಇಲ್ಲ, ಅವ್ರು ಕೊಟ್ಟಿರೋ ದಾರಿನ ಸ್ಫೂರ್ತಿ ಸ್ಫೂರ್ತಿ ಇಲ್ಲ, ಆ ನಂಬಿಕೆ ಇಲ್ಲ. ಆ ನಾಯಕ ಅಂದ ತಕ್ಷಣ ಬಂದಾಗ ಎಲ್ಲೋ ನಮ್ಮನ್ನ ನಾವು ಅವ್ರನ್ನಲ್ಲಿ ಬಿಂಬಿಸ್ತಾ ಇರ್ತೀವಿ, ನಾವು ಅಲ್ಲಿ ಇನ್ವಾಲ್ವ್ ಆಗಿರ್ತೀವಿ. ಅವ್ರೊಂದು ಪಿಕ್ಚರ್ ನೋಡ್ತಾ ಇದ್ರೆ ಅದೇ ನಾನಾಗೆ ಆಕ್ಟರ್ ಮಾಡ್ತಾ ಇದ್ದೀನಿ, ನಾನೇ ಆಕ್ಟಿಂಗ್ ಮಾಡ್ತಾ ಇದ್ದೀನೋ, ನಾನಾಗಿ ಜಾಗದಲ್ಲಿ ಇದ್ದೀನಿ ಅನ್ಕೊಂತೀವಿ. ಈಗಿನ ಬರೇ ಮೂರು ನಿಮಿಷ ನೋಡೋದು, ಬರೋದೇ ನಗೋದು, ಆಚೆ ಬಂದ ತಕ್ಷಣ ಮರ್ತೋಗ್ಬಿಡ್ತೀವಿ. ಯಾರನ್ನ ಬಂದು ಏನೇ ಆ ಸ್ಟೋರಿ ಅಂದರೆ ಮರ್ತೋಗ್ಬಿಡ್ತೀವಿ. ಏ ನಾನು ಹೋಗಿದ್ದೆ ಪಿಕ್ಚರ್ಗೆ, ಏನೇ ಮೆಸೇಜು ಮೆಸೇಜಾ ಅಂತೀವಿ. ಇವ್ರು ಒಂದು ಒಂದೊಂದು ವಿಚಾರನೂ ನಾವು ಹೇಳೋ ಅವಶ್ಯಕತೆ ಇಲ್ಲ, ನಾವು ಇನ್ನೊಬ್ರು ತೋರಿಸೋ ಅವಶ್ಯಕತೆ ಇಲ್ಲ, ನಾವೇ ರೂಢಿ ಮಾಡ್ಕೊಬಿಟ್ಟಿರ್ತೀವಿ. ಅದೊಂದು ಹಳೆ ಕಾಲದ ಪಿಕ್ಚರ್ ಈಗೂ ನಾವು ತೆಗೆದು ನೋಡಿದ್ರೆ ಸುಮ್ಮನೆ ಹೇಳಿಲ್ಲ, ಓಲ್ಡ್ is gold. ಈ ಹಳೆದನ್ನ ಇವಾಗಲೂ ತೆಗೆದು ನೋಡ್ರಿ, ನೀವು ಯಾವುದೇ ಪಿಕ್ಚರ್ ನೋಡಿದ್ರೆ ಒಂದೊಂದು ಒಂದು ಮೆಸೇಜ್ ಬಿಟ್ಟು ಹೋಗಿದ್ದಾರೆ. ಯಾರೇ ಇರ್ಬೋದು ನಟರು ಇದಾರಲ್ಲ, ಅವರ ಪುಣ್ಯಕ್ಷೇತ್ರದಲ್ಲಿ ಇವಾಗಲೂ ನಡೀತಾ ಇದೆಯಲ್ಲ, ಅದೊಂದು ಉದಾಹರಣೆ. ಬೇರೆ ನಟರಾಗಿದ್ರೆ ಇಷ್ಟೊತ್ತಿಗೆ ದಂಧಲೆ ಆಗಿರೋದು, ಗಲಾಟೆ ಆಗಿರೋದು, ಹೊಡೆದಾಟಗಳಾಗಿರೋದು, ಬಡದಾಟಗಳಾಗಿರೋದು. ಇವತ್ತು ಶಾಂತವಾಗಿದ್ದೀವಿ ಅಂದರೆ ಅದೇ ಸ್ಫೂರ್ತಿ, ಇನ್ನೇನು ಹೇಳೋಣ. ಹೌದು
ಇವ್ರ ಸಂಘದಿಂದ ಏನೆಲ್ಲ ಜನಪರ ಸೇವಾ ಇತರೆ ಕಾರ್ಯಕ್ರಮ ಏನಾದ್ರು ಮಾಡ್ತಾ ಇದ್ದೀರಾ?
ಹೌದೌದು, ನಮ್ಮ ಸಮಾಜ ಸೇವೆಯಲ್ಲಿ ನಾವು ತೊಡಗಿಸ್ಕೊಂಡಿದ್ದೀವಿ. ಈ ಭಾಗದಲ್ಲಿ ಏನೋ ಸಣ್ಣ ಪುಟ್ಟ ನಮ್ಮ ಕೈಲಾಗಿದ್ದು ತಿಳಿದ ಮಟ್ಟಿಗೆ, ತಿಳಿದ ಮಟ್ಟಿಗೆ, ಮುಂದೇನೋ ಹಿಂದೇನೋ ಜನಗಳಿಗೆ ಏನಾಗುತ್ತೋ ಸೇವೆ. ಒಂದಂತೂ ಕೆಟ್ಟದಂತೂ ಮಾಡಬಾರ್ದು, ಆದರೆ ಒಂದು ಒಳ್ಳೇದು ಮಾಡಬೇಕು, ಕೆಟ್ಟದಂತೂ ಮಾಡಬಾರ್ದು. ಅದು ಅವ್ರು ನಮ್ಗೆ ಹೇಳ್ಕೊಟ್ಟಿದ್ದಾರೆ, ಅದನ್ನ ನಾವು ಫಾಲೋ ಮಾಡಿ ಎಲ್ಲ ನಾವು ಡೆಕೋರೇಷನ್ ಮಾಡಿ ಎಲ್ಲ ರೆಡಿ ಮಾಡಿ ಪೇಂಟ್ ಮಾಡಿ ಹಿಂದೆಗಡೆ ಸಾಯಿಬಾಬಾ ಅವ್ರದ್ದು ವಿಗ್ರಹ ಮಾಡಿದ್ದೀವಿ. ಒಂದು ಅವ್ರ ಅವ್ರದೇ ಆದಂಥ ಒಂದು ನಿಜವಾದ ಶಿಲೆ ಹಿಂದೆ ನಾವು ಒಂದು ಪೈಂಟ್ ಮುಖಾಂತರ ನಾವು ಕಲೆನ ಕೆತ್ತಿಸಿದ್ದೀವಿ. ಇದ್ರ ಜೊತೆಗೆ ಒಂದು ಸಾವಿರಾರು ಜನಕ್ಕೆ ಅನ್ನದಾನ ಮಾಡಿಸ್ತಾ ಇದ್ದೀವಿ.
ಏನಾದ್ರು ಇದ್ರೆ
ಏನಿಲ್ಲ, ಅವ್ರದ್ದು ಅವ್ರನ್ನ ಅವರು ಹೇಗೆ ಜನನ ಮನಸ್ಸನ್ನ ಸಂಪಾದನೆ ಮಾಡಿದ್ದಾರೆ, ಅವ್ರ ಮನಸ್ಸಲ್ಲೂ ಇದ್ದಾರೆ, ಅವ್ರ ಮನಸ್ಸಲ್ಲಿ ಇವ್ರು ಇಲ್ಲ ಅಂತಲ್ಲ. ಅವ್ರೊಂದು ಜಾಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ನಿಮ್ಮ ಕೈಲಿ ಏನಾಗುತ್ತೋ ಆ ಸಹಾಯ ಮಾಡಿ. ಈ ಹನ್ನ ಹನ್ನೊಂದು ಹನ್ನೆರಡು ವರ್ಷದಿಂದ ಇದೇ ಪ್ರತಿ ಸಲ ಇವ್ರ ಜನ್ಮದಿನ ಆಚರಿಸುವಾಗ ಈ ಹನ್ನೆರಡು ವರ್ಷದಿಂದ ತೊಂದರೆ ಇದ್ದಿದ್ದೆ. ಅವರ ತಗೊಂಡೋಗಿ ಯಾವತ್ತೂ ಅಲ್ಲಿ ನಾವು ಸಮಾಧಿ ಮಾಡಿದ್ವಿ ಆ ಪುಣ್ಯಕ್ಷೇತ್ರದಲ್ಲಿ, ಅವತ್ತಿಂದ ಇದ್ದಿದ್ದೆ. ಗೊತ್ತಿದ್ದು ಗೊತ್ತಿದ್ದು ಯಾಕೆ ಮಾಡಕ್ ಹೋದ್ರಿ?
ಅದನ್ನ ಬಗೆಹರಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಿ.
ಹೌದೌದು, ಬಗೆಹರಿಸ್ಬೇಕಾಗಿರೋ ನಿಮ್ಮ ಕರ್ತವ್ಯ ಅಲ್ಲ. ಈಗ ಎಲ್ಲೋ ಏನೋ ಬೇಕು, ಸಾವಿರಾರು ಕೋಟಿ ರಿಲೀಸ್ ಮಾಡಾಗಿದ್ದೀರ, ಅವ್ರಿಗೇನು ಬೇಕು ನಿಮ್ಮ ಕೆ ಅವ್ರನ್ನ ಬೇ ಅವ್ರ ಬೇಡಿಕೆನ ನೀವು ಬ- ಬಗೆಹರಿಸಿ. ಈ ಜಾಗ ಎಲ್ಲ ಪಕ್ಕದಲ್ಲಿ ಒಂದು ಜಾಗ ಕೊಡಿ. ನಮ್ಮ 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 ಸರ್ಕಾರದಲ್ಲಿ ಎಷ್ಟೆಷ್ಟು ಯಾರು ನೂರಾರು ಎಕರೆ ನೂರಾರು ಕುಂಟೆ ಎಷ್ಟೆಷ್ಟು ಎತ್ಕೊಂಡು ತಿಂತವ್ರೆ ಜನ. ಏನ್ ದಾದಾಗೆ ಒಂದು ಹತ್ತು ಕುಂಟೆನೋ ಒಂದು ಒಂದು ಎಕರೆ ಬಿಡೋಷ್ಟು ನಮ್ಮ ಕನ್ನಡಕ್ಕಾಗಿ ಅವರು ಅವ್ರ ಸೇವೆ ಸಲ್ಲಿಸಿದಾರಲ್ಲ. ನೀವು ಬೇರೆ ಲೆಕ್ಕದಲ್ಲಿ ಕೊಡಬೇಡಿ, ಕಲಾವಿದನಾಗಬೇಡ. ಅವರಿಂದ ಸ್ಫೂರ್ತಿ ತಗೊಂಡು ನಾವೆಲ್ಲ ಇದೀವಲ್ಲ, ನಮಗೆಲ್ಲ ಆಶಾದಾಯಕರಾಗಿದ್ದಾರಲ್ಲ ಅವರು. ಅದನ್ನ ನೋಡಿ, ಬೇರೆ ಏನೂ ನೋಡಬೇಡಿ. ಅವ್ರ ಸ್ಫೂರ್ತಿ ನೋಡಿ, ಅವ್ರದ್ದು ಅವ್ರದ್ದೊಂದು ಗ ಅವ್ರ ಸಿನಿಮಾ ಇಂಡಸ್ಟ್ರಿಗೆ ಬಿಟ್ಬಿಡಿ. ಅವರಿಂದ ಇವಾಗ ಸಾವಿರ ಲಕ್ಷಾಂತರ ಜನ ಬದುಕ್ತಾ ಇದ್ದಾರೆ ಅವ್ರ ಹೆಸರಲ್ಲಿ. ಲಕ್ಷಾಂತರ ಜನ ಅವ್ರ ಹೆಸರಲ್ಲಿ ಇವತ್ತು ಅನ್ನ ತಿಂತಾ ಇದ್ದಾರೆ. ಕೆಟ್ಟ ದಾರಿ ಇದ್ದವರೆಲ್ಲ ಒಳ್ಳೆ ಅಭಿಮಾನಿ ಬಳಗದವರು. ನಾವು ಇಲ್ಲಿ ಪ್ರಶಾಂತ್ ನಗರದಲ್ಲಿ ನಮ್ದೇ ನಮ್ಮದೇ ಆದಂಥ ಒಂದು ಸಂಘ ಇದೆ. ನಾವೊಂದು ಹನ್ನೆರಡು ವರ್ಷದಿಂದ ಪ್ರತಿಯೊಂದು ಕ್ಷೇತ್ರದಿಂದಲೂ ಕೆಲಸ ಮಾಡ್ತಾ ಇರ್ತೀವಿ. ಇದೊಂದೇ ಅಲ್ಲ, ಪ್ರತಿಯೊಂದು ಯಾವುದೇ ಇರ್ಬೋದು, ಹೊರಗಡೆಯಿಂದ ಇರ್ಬೋದು, ಸಮಾಜದ ಇರ್ಬೋದು, ಒಂದು ಮದುವೆದು ಇರ್ಬೋದು, ಒಂದು ಎಜುಕೇಷನ್ ಇರ್ಬೋದು, ನಮ್ಮ ಕೈಲಿ ಆಗಿ ಅಲ್ಪ ಮಟ್ಟಕ್ಕೆ ಸಂಬಂಧ ನಮ್ಮ ಸಂಘದವರೆಲ್ಲ ಸೇರಿ ಬೇಕು, ಹೆಸರು ಬೇಕು. ದುಡ್ಡಿಲ್ಲ ಅಂದರೆ ಮಾ ಒಳ್ಳೆತನನ ನೋಡಿದೀವಲ್ಲ, ಇವ್ರು ಇವ್ರ ಮೇಲೆ ನೋಡ ಪ್ರಯೋಗ ಆಗ್ತಾ ಇದೆಯಲ್ಲ. ಉದಾಹರಣೆ ನಮ್ಮ ಯಜಮಾನ್ರು ಇದಾರಲ್ಲ, ದಾದಾನೆ.
ಧನ್ಯವಾದ.